ಶಿವತ್ರಿಮೇನೀಂ ಕಾತ್ಯಾಯಿನಿ ಭೈರವಿ ಪಾಣಿಭ್ಯಾಂ ಸೋಹತ್ಫಲಾಭಿಭೃತಿಂ ಸೌಮ್ಯಾಂ ಸೌಮ್ಯಘಟಸ್ಥೇವ ಚರಣಾಂ ಧ್ಯಾಯೇತ್ ಪರಾಮಾಂಬಿಕಾಂ.
ಸಿರಾ ಟೌನ್ ಚಿಕ್ಕ ಕೆರೆ. ಈ ಕೆರೆ ಇವತ್ತು ನಮ್ಮ ಸಾಹೇಬ್ರನ್ನ ವಿಚಾರವಾಗಿ ನಾವು ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಸಾಲದು. ಸುಮಾರು ಪಾಪ ಅವ್ರು ಸೋತಾಗ ಸಮೇತ ನಾವು ಇದನ್ನು ಡಿಮ್ಯಾಂಡ್ ಇಡ್ತಲೇ ಇರ್ತಿದ್ವಿ. ಏನು ಅಂದರೆ ಇಲ್ಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಸಿರಾ ಟೌನ್ ಒಳಗಡೆ ಹೋದರೆ. ಇಲ್ಲೊಂದು ಬ್ರಿಡ್ಜ್ ಮಾಡಿಬಿಟ್ಟು ರೋಡ್ ಮಾಡಿಬಿಟ್ರೆ ಮಧುಗಿರಿ ರೋಡಿಗೆ ಕನೆಕ್ಟ್ ಆಗುತ್ತೆ. ಇದನ್ನು ನಮ್ಮ ಸಾಹೇಬ್ರನ್ನ ನಾನು ಭಾಳ ದಿನದ ಬೇಡಿಕೆ ಇಡ್ತಿದ್ವಿ. ಆದ್ದರಿಂದ ಆಮೇಲೆ ಈ ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋರಿಗೆ ಈ ಭಾಗದವರು ಆರತಿಗಳು ಅವೆಲ್ಲ ಹೋಗೋಕೆ ಇಲ್ಲಿ ಒಳ್ಳೆ ರೋಡ್ ಆಗುತ್ತೆ. ಇದು ನಮ್ಮ ಸಾಹೇಬರು ಅದನ್ನು ನಾವು ಎಷ್ಟು ಯಾವ ಬಾಯಿಂದ ಯಾವ ಭಾಷೆಯಲ್ಲಿ ಹೇಳ್ಬೇಕೋ ಎಷ್ಟು ಮಾತಾಡ್ರು ನಾವು ಸಾಲದು. ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಈ ಭಾಗದ ರೈತರುಗಳಿಗಂತೂ ತುಂಬ ಕಷ್ಟ ಇತ್ತು. ಕೆರೆ ತುಂಬಿದಾಗಂತೂ ಕೋಟೆಗಾಸಿ ಬರಬೇಕಾಯ್ತು ನಮ್ಮ ರೈತರುಗಳೆಲ್ಲನ. ಒಂದು ಅಡಿಕೆ ತಗೊಂಡು ಹೋಗೋಕ್ಕಾಗಲಿ, ಏನಕ್ಕೂ ಓಡಾಡೋಕೆ, ಒಂದು ಹುಲ್ಲು ತರೋಕ್ಕೂ ಆಗ್ತಿರ್ಲಿಲ್ಲ. ಅದರಿಂದ ನಮ್ಮ ಸಾಹೇಬ್ರಿಗೆ ನಾವೆಲ್ಲ ರೈತರುಗಳೆಲ್ಲ ಕೇಳ್ಕೊಂಡಿದ್ದಕ್ಕೆ ನಮ್ಮ ಬಹುದಿನದ ಬೇಡಿಕೆಯನ್ನು ನಮ್ಮ ರೈತರುಗಳ್ದ ಈಡೇರಿಸಿದ್ದಾರೆ. ಇದಕ್ಕೆ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ ಹಾಗೂ ಅಭಿನಂದನೆ ಸಲ್ಲಿಸ್ತೀನಿ. ಈ ಸೇತುವೆ ಪ್ಲಸ್ ಈ ರೋಡು ಆಗೋದ್ರಿಂದ ನಮ್ಮ ತಾಲೂಕಿಗೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಮಧುಗಿರಿ ರೋಡ್ನಿಂದ ಬರೋರ್ಗೂ ಟ್ರಾಫಿಕ್ ಕಡಿಮೆ ಆಗುತ್ತೆ. ಅಮರಾಪುರ ರಸ್ತೆಯಿಂದ ಬರೋರು ಟೌನ್ ವಿತೌಟ್ ಟೌನ್ ಹೋಗೋದಲ್ಲಿ ಹಿಂಗೆ ರಿಂಗ್ ರೋಡ್ ಆದಂಗೆ ಇರುತ್ತೆ, ಹಿಂಗೆ ಹೋಗ್ಬೋದು. ಇದೊಂದು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ತುಂಬ ಸಂತೋಷ ಆಗುತ್ತೆ.
ಇವತ್ತು ಒಂದು ಇಲ್ಲಿ ಸಿರಾ ನಗರ ವ್ಯಾಪ್ತಿ ದೊಡ್ಡದಾಗ್ತಾ ಇದೆ ಮತ್ತು ಎಲ್ಲೋ ಒಂದು ಕಡೆಗೆ ಮಧುಗಿರಿ ರಸ್ತೆಗೂ ಕನೆಕ್ಟಿವಿಟಿ ನೇರ ಸಂಪರ್ಕ ಬೇಕಾಗ್ತದೆ. ಈಗ ಮಧುಗಿರಿ ಬಂದ ಇಲ್ಲಿ ಈ ಏರಿಯಾಗೆ ಬರಬೇಕು ಅಂತಂದರೆ ಅನೇಕ ಕಿಲೋಮೀಟರ್, ಒಂದು ಹೆಚ್ಚು ಕಮ್ಮಿ 5-6 ಕಿಲೋಮೀಟರ್ನ ಸುತ್ಕೊಂಡು ಬರ್ಬೇಕಾಗ್ತದೆ. ಅದಕ್ಕೋಸ್ಕರ ಯಾವಾಗಲೂ ಕೂಡ ನಾವು ಇದನ್ನು ನೇರವಾಗಿ ಒಂದು ಮಧುಗಿರಿ ರೋಡಿಗೆ ಲಿಂಕ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದು ಒಟ್ಟು ಸುಮಾರು 2 ಕೋಟಿ ಅಂದಾಜು ವೆಚ್ಚದಲ್ಲಿ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಈಗ ಅದಕ್ಕೆ ಭೂಮಿ ಪೂಜೆ ಮಾಡಿದ್ದೀನಿ. ಇದು ಸಿರಾದಲ್ಲಿ ಒಂದು ರೀತಿಯಾದಂಥದ್ದು ಈ ಸಿರಾ ಗಡಿ ಭಾಗ ಅಂದರೆ ವ್ಯಾಪ್ತಿ ಜಾಸ್ತಿ ಆಗ್ತಾ ಇರೋದ್ರಿಂದ, ದೊಡ್ಡದಾಗ್ತಾ ಇರೋದ್ರಿಂದ ಕನೆಕ್ಟಿವಿಟಿನೂ ಕೂಡ ಜಾಸ್ತಿ ಆಗಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಇದು ವಿಸ್ತಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸುಮಾರು 16 ಕೋಟಿವರೆಗೂ ಭೂಮಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅದು ಆದಷ್ಟು ಬೇಗ ಅಂದರೆ ಇನ್ನು 2-3 ತಿಂಗಳೊಳಗಾಗಿ ಕೆಲಸ ಮುಗಿಸ್ಬೇಕು. ಏನಪ್ಪ ಕಾಂಟ್ರಾಕ್ಟ್ರು, ಎಷ್ಟು ದಿವಸದಲ್ಲಿ ಮುಗಿಸ್ತೀಯಪ್ಪ?
4 ಮಂತ್ಸಲ್ಲಿ ಮುಗಿಸ್ಬೇಕು, ಫೆಬ್ರವರಿ ಮಾರ್ಚ್ ಅಷ್ಟರೊಳಗಡೆ.
4 ಮಂತ್ಸಲ್ಲಿ 3 ಒಳಗಡೆನೆ ಮುಗಿಸೋಣ, ಬೇಗ ಮುಗಿಸ್ಕೊಡು. ರೋಡನ್ನು ಹಾಗೆ ಕಂಟಿನ್ಯೂ ಮಾಡ್ಬೇಕಾದ್ರೆ ಮಧುಗಿರಿ ರೋಡ್ ಲಿಂಕ್ ಮಾಡ್ಬೇಕಾದ್ರೆ ಕಳ್ಳಂಬೆಳ್ಳದಿಂದ ಹಿಡಿದು ಸಿರಾಕೆರೆ ಮುಖೇನ ನಮಗೆ ಇಲ್ಲಿ ಈ ನಾಲೆ ಇದೆಯಲ್ಲ, ಯಾವುದು ಭೋಜ್ಗುಂಟೆ ಹಳ್ಳ, ಹಳ್ಳದವರೆಗೂ ಕೂಡ ನೀವು
ಭೋಜಗುಂಟೆ ಹಳ್ಳ ಬ್ಯಾರೇಜ್ ಅವರು
ನೀವು ಪ್ರೊಟೆಕ್ಟಿವ್ ವಾಲ್ ಹಾಕೊಂಡು ಬಂದರೆ ಮಾತ್ರ ಈ ಸಿಪೇಜ್ ಎಲ್ಲ ಇದು ಟೌನ್ಶಿಪ್ ಇರೋಕ್ಕಾಗುತ್ತೆ.
ಸಿಪೇಜ್.
ಇಲ್ಲ ಅಂತಂದ್ರೆ ಟೌನ್ಶಿಪ್ ಮುಳುಗೋವಂಥ ಮಟ್ಟಕ್ಕಾಗುತ್ತೆ. ಅದೇ ಮುಂದೆ ಭದ್ರಾ ಮುಗಿಯೋಕ್ಕಿಂತ ಮುಂಚೆನೇ ನಾನು ಇವಾಗಲೇ ಯೋಚನೆ ಮಾಡಿದ್ದೀನಿ. ಅದಕ್ಕೆ ಸ್ಫೂರ್ತಿ ಈತನೇ. ಎಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇರ್ತಾರೆ, ಏನೇನು ಮಾಡಬೇಕು, ಏನೇನು ಮಾಡಬೇಕು ಅಂತೇಳಿ. ಹಾಗಾಗಿ ಇವತ್ತು ಕ್ರೆಡಿಟ್ ಯಾರಿಗೆ
ಕೈ ತೆಗಿ.
ಇಲ್ಲ ಸರ್, ಆಮೇಲೆ.